ಸಂಸ್ಕಾರ ಇಲ್ಲದೆ ಹೋದಾಗ ಮತ್ತೆ ಇದೆಲ್ಲವೂ ನಂದೇ ಅಂತ ಯಾರಿಗಿರ್ತದೆ ಅವ್ರಿಗೆಲ್ಲರಿಗೂ ಕೂಡ ಕಾಲ ಬಂದ್ಬಿಟ್ಟೈತಪ್ಪ. ಒಂದು 6 ತಿಂಗಳು ತಡ್ಕೊಡ್ರಪ್ಪ ನೀವು, ಹೆಂಗೆ ಆಗ್ತಾರೆ ನೋಡ್ತಾ ಇರಿ, ನಾವು ಯಾರೂ ತೆಗಿಬೇಕಾಗಿಲ್ಲ. ಅಲ್ಲೇ ಹೆಂಗೆ ಫೈಟ್ ಇದೆ ಅಂತ ನನಗಿನ್ನ ನೀವು ಭಾರಿ ಹುಷಾರಿದ್ದೀರಿ ಮಾಧ್ಯಮದವರು, ನಿಮಗೆ ಗೊತ್ತಿದೆ
ಅದಕ್ಕೆ ಟೈಮ್ ಬೌಂಡ್ ಫಿಕ್ಸ್ ಆಗಿದೆ ಸರ್. ಈಗ ನೀವು ಹೇಳ್ತಿರೋ ಕುರ್ಚಿ ಕುರ್ಚಿ
ಅಪ್ಪ. ನಮ್ಗೆ ಏನಕ್ಕೆ ಬೇಕಪ್ಪ ಅವ್ರು ಕಟ್ಕೊಂಡು ನಮ್ಗೆ ನಾವು ಅಲ್ಲಪ್ಪ, ನಮ್ಗೆ ಏನು ಬೇಕು? ಅವ್ರು ನಮಗೆ ಬೇಕಾಗಿರೋದು ಪರಿಸ್ಥಿತಿ ಏನಿದೆ ಅದು ನಿಭಾಯಿಸಿ, ಸಾಮಾನ್ಯ ಜನರು ನೋವನ್ನು ಬಗೆಹರಿಸಿ. ಅವ್ರಿಗೆ ಗೊತ್ತೇ ಇಲ್ಲಪ್ಪ, ಅವ್ರದ್ದೇ ಬೇರೆ ದಾಟಿ ಇದೆ. ಅದಕ್ಕೆ ಭಾರತ ದೇಶದ ಜನ, ವಿಶೇಷವಾಗಿ ಭಾರತ ಮಾತೆ ಕನ್ನಡ ಭುವನೇಶ್ವರಿ ಸುಲಭವಾಗಿ ಇವ್ರು ಬಿಡೋಲ್ರು. ಇವ್ರು ಮಾಡಿರೋ ಪಾಪದ ಕೂಡ ಇವ್ರಿಗೆ ತುಂಬೋಗಿದೆ. ಅದೆಲ್ಲ ಒಂದು ಕಡೆ ಎಕ್ಸ್ಪ್ಲೋರ್ಡ್ ಆಗ್ತದೆ.
ಸರ್, ಈಗ 6 ತಿಂಗಳಿಂದ ಫಿಕ್ಸ್ ಆಗಿದೆ ನಿಮ್ಮ
ಮತ್ತೆ ನಿಮಗೆ ಅವಕಾಶ ಸಿಗುತ್ತೆ ಅಂತ ಮತ್ತೆ ನಿಮಗೇನು ಅವಕಾಶ ಸಿಗುವ
ನಮಗೇನಕ್ಕ ಸ್ವಾಮಿ, ನಾವು ಜನಗಳ ಹತ್ರ ಹೋಗ್ತೀವಿ ಸ್ವಾಮಿ.
ಅವ್ರು 6 ತಿಂಗಳಲ್ಲಿ
ಅಲ್ಲ, ಒಂದು ನಿಮಿಷ ತಾಳಿ, ನಾವು ಜನಗಳು, ನರೇಂದ್ರ ಮೋದಿ ಭಾರತ ದೇಶ, ಈ ದೇಶದ ಇತಿಹಾಸ ನಾವು ನೋಡಿದ್ರಲ್ಲ ಇವತ್ತು, ಅವರು ದೇವರು ನರೇಂದ್ರ ಮೋದಿ ಒಬ್ಬ ಬಡ ಸಂತಂದೆ ನಾನು.
ಕರ್ನಾಟಕ ರಾಜ್ಯ
ಆ ಸಂತ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ ಪ್ರೇಮ, ದೇಶಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನ ಅಲ್ಲಿ ಕೇಳಿನೂ ಮತ್ತೆ ನಾನು ಕೇಳ್ತಿರಲ್ಲ, ಹೆಂಗೆ ನೀವು ಹಂಗೆ ಆಗಿ ದಯವಿಟ್ಟು thank you.
ಸರ್, ಈಗ 6 ತಿಂಗಳು ಹೇಳಿದ್ರೆ ಸರ್.
ಜೊತೆಗೆ ಅಧಿಕಾರಿಗಳ ಮೇಲೆ ಏಕಾಏಕಿ ರೇಗಾಡುವಂಥದ್ದು ಇದೆಲ್ಲ ನೋಡಿದ್ರೆ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗಿದೆ ಸರ್.
ಆಯ್ತು ರೀ, ಪಾಪ ಇಲ್ಲಪ್ಪ, ಮರುವಾಗಿದೆ ರೀ. ಅದೇನೋ ಅಂತಾರಲ್ಲ, B12 ಅಂತ ಯಾವುದೋ ಒಂದು ಇದಿದೆ, ಔಷಧಿ ಇದೆ. ಆ B12 ಕೊಟ್ಟರು ಕೂಡ ಅದು ಕಷ್ಟ ಕಣ್ರಿ. ವಯಸ್ಸಾಯ್ತು ರೀ, ವಯಸ್ಸಾಯ್ತು ಅನ್ನೋದಕ್ಕೆಲ್ಲ ಟೆನ್ಷನ್ನು. ಏನು ಸುಮ್ಮನೆ ಬಿಡ್ತಾರೆ ಸಿದ್ದರಾಮಯ್ಯನವ್ರಿಗೆ? ಹಾಂ, ಕುರ್ಚಿಗೆ ಅರ್ಥ ಅಂತಲ್ಲ, ಅವ್ರಿಗೇನಾಗಿದೆ, ಕಿವಿ ಕಚ್ಚೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಆ ಕಿವಿ ಕಚ್ಚೋರು ತಡ್ಕೊಳಕ್ಕಾಗ್ದಿರ ಮರುವು ಜಾಸ್ತಿ ಆಗ್ತದೆ. ಹಾಗಾಗಿ ಏನೋ ಒಂಥರ ಓಡ್ಕೊಂಡು ಹೋಗ್ಲಿ ಅಂತ ಇದ್ರು. ಒಂದು ಇದು ಇನ್ನು ತುಂಬ ದಿನ ನಡೆಯೋದಿಲ್ಲ. ನೀವೇನು ಬೇಕಾದ್ರೂ ಮಾತಾಡಿ, ದೇಶದ ಇತಿಹಾಸವನ್ನು ದೇಶಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತೆಗೆದುಕೊಂಡ ತೀರ್ಮಾನಕ್ಕೆ ಎಲ್ಲ ಒಂದು ಕಡೆ ಅಪಚಾರ ಮಾಡೋ ಪರಿಸ್ಥಿತಿಯಲ್ಲಿ ಏನು ನೀವು ಇದ್ದೀರಿ, ಇದನ್ನು ದಯವಿಟ್ಟು ಕೈ ಬಿಡ್ರಿ, ಗೌರವವಾಗಿ ನಡ್ಕೊಳ್ಳಿ. ದೇಶ ಇದ್ದರೆ ನಾವು, ಇಲ್ಲ ಅಂದರೆ ನಿಮ್ಮನ್ನ ಯಾರು ಮೂಸೋರು ಇಲ್ಲ, ನೀವು ಮಾರ್ಕೆಟು ಇಲ್ಲ. Thank you.
ಕುರ್ಚಿ ಕುರ್ಚಿ ಅಲಿಗಾಡ್ತಾ ಇದೆ.
ಇದು Asianet news network ಪ್ರಸ್ತುತಿ.